ರಾಜ್ಯಾದ್ಯಂತ ಮಹಾನಗರ ಪಾಲಿಕೆ ನೌಕರರು ಮುಷ್ಕರವನ್ನು ಹಮ್ಮಿಕೊಂಡಿದ್ದಾರೆ. ಅವರ ಹಲವಾರು ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ರಾಜ್ಯ ಸರ್ಕಾರದ ವಿರುದ್ಧ ಮುಷ್ಕರವನ್ನು ಹಮ್ಮಿಕೊಂಡಿದ್ದಾರೆ. ರಾಜ್ಯಾದ್ಯಂತ ಮಹಾನಗರ ಪಾಲಿಕೆ ನೌಕರರ ಮುಷ್ಕರ. ರಾಜ್ಯದ ಹತ್ತು ಮಹಾನಗರ ಪಾಲಿಕೆ ಸಂಪೂರ್ಣ ಬಂದ್ ಆಗಿದೆ. ವಿವಿಧ ಬೇಡಿಕೆಗಳ ಈಡೇರಿಕೆ ಆಗ್ರಹಿಸಿ ಮೆಗಾ ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ. ಸಾಮೂಹಿಕ ರಜೆ ಹಾಕಿ ಪಾಲಿಕೆ ನೌಕರರಿಂದ ಪ್ರತಿಭಟನೆ ಆಗ್ತಾ ಇದೆ. ಬಿಬಿಎಂಪಿ ಸೇರಿದಂತೆ ಹತ್ತು ವಿವಿಧ ಪಾಲಿಕೆಗಳ ನೌಕರರು ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ. ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ನೌಕರರ ಪ್ರತಿಭಟನೆ. ಮೈಸೂರು, ದಾವಣಗೆರೆ ಸೇರಿದಂತೆ ಹಲವೆಡೆ ಪ್ರೊಟೆಸ್ಟ್ ಆಗ್ತಾ ಇದೆ. ರಾಜ್ಯಾದ್ಯಂತ ಮಹಾನಗರ ಪಾಲಿಕೆ ನೌಕರರು ಮುಷ್ಕರವನ್ನು ಹಮ್ಮಿಕೊಂಡಿರೋದು. ವಿವಿಧ ಬೇಡಿಕೆಗಳ ಈಡೇರಿಕೆಗೆ ರಾಜ್ಯದ ಹತ್ತು ಮಹಾನಗರ ಪಾಲಿಕೆ ಸಂಪೂರ್ಣ ಬಂದಾಗಿದೆ. ಹಲವಾರು ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಮೆಗಾ ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ. ಸಾಮೂಹಿಕವಾಗಿ ರಜೆ ಹಾಕಿ ಪಾಲಿಕೆ ನೌಕರರಿಂದ ಪ್ರತಿಭಟನೆ ಆಗ್ತಾ ಇದೆ. ಬಿಬಿಎಂಪಿ ಸೇರಿದಂತೆ ಹತ್ತು ವಿವಿಧ ಪಾಲಿಕೆಗಳ ನೌಕರರು ಪ್ರೊಟೆಸ್ಟ್ ಮಾಡ್ತಾ ಇರೋದು. ಅವರ ಒಂದಷ್ಟು ಬೇಡಿಕೆ ಬೇಡಿಕೆಗಳ ಈಡೇರಿಕೆಗೆ ರಾಜ್ಯ ಸರ್ಕಾರದ ವಿರುದ್ಧ ಇದೀಗ ಮೆಗಾ ಪ್ರೊಟೆಸ್ಟ್ಗೆ ಮುಂದಾಗಿರುವಂಥ ತಾವು ನೋಡ್ಬೋದು ವಿಜುವಲ್ಸ್ ಅಲ್ಲಿ ರಾಜ್ಯದ ಹತ್ತಕ್ಕೂ ವಿವಿಧ ಪಾಲಿಕೆಗಳ ನೌಕರರು ಪ್ರೊಟೆಸ್ಟ್ ಮಾಡ್ತಾ ಇರೋದು. ಬೆಂಗಳೂರು ಸೇರಿದಂತೆ ಮೈಸೂರು, ದಾವಣಗೆರೆ ಹಲವಾರು ಕಡೆ ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ. ಸಾಮೂಹಿಕವಾಗಿ ರಜೆ ಹಾಕಿದ್ದಾರೆ. ಬಿಬಿಎಂಪಿ ಸೇರಿದಂತೆ ರಾಜ್ಯದ ಹತ್ತು ಮಹಾನಗರ ಪಾಲಿಕೆಗಳು ಬಂದಾಗಿದೆ.
ಹಾಗೂ ಮೈಸೂರು ಮಹಾನಗರ ಪಾಲಿಕೆ ಸಂಘದ ಅಧ್ಯಕ್ಷರಾದಂಥ ಬಿ ವೆಂಕಟರಾಮರವರು ವೇದಿಕೆಗೆ ಆಗಮಿಸಬೇಕಾಗಿ ಈ ಮೂಲಕ
ತಾವು ನೋಡ್ಬೋದು ವಿಷುವಲ್ಸ್ ಅಲ್ಲಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಪ್ರೊಟೆಸ್ಟ್ ನಡೀತಾ ಇರುವಂಥದ್ದು.
ಮತ್ತು ಮೈಸೂರು ಮಂಗಳೂರು ಮಹಾನಗರ ಪಾಲಿಕೆ ನೌಕರ ಸಂಘದ ಅಧ್ಯಕ್ಷರಾದ ಕೆ ಬಾಲೂರವರು ಹಾಗೂ ದಾವಣಗೆರೆ ಮಹಾನಗರ ಪಾಲಿಕೆ ನೌಕರ ಸಂಘದ ಅಧ್ಯಕ್ಷರಾದ ಹಾಗೂ ಮೈಸೂರು ಮಹಾನಗರ ಪಾಲಿಕೆ ಸಂಘದ ಅಧ್ಯಕ್ಷರಾದಂಥ ಬಿ ವೆಂಕಟರಾಮರವರು ವೇದಿಕೆಗೆ ಆಗಮಿಸಬೇಕಾಗಿ ಈ ಮೂಲಕ ಕೋರ್ತೇನೆ.
ರಾಜ್ಯದ ವಿವಿಧೆಡೆ ನೌಕರರು ಸಾಮೂಹಿಕ ರಜೆಯನ್ನು ಹಾಕಿ ತಮ್ಮ ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರದ ವಿರುದ್ಧ ಮೆಗಾ ಪ್ರೊಟೆಸ್ಟ್ಗೆ ಮುಂದಾಗಿದ್ದಾರೆ. ಬೃಹತ್ ಪ್ರತಿಭಟನೆ. ಮಹಾನಗರ ಪಾಲಿಕೆ ನೌಕರರು
ಮತ್ತು ಮೈಸೂರು ಮಂಗಳೂರು ಮಹಾನಗರ ಪಾಲಿಕೆ ನೌಕರ ಸಂಘದ ಅಧ್ಯಕ್ಷರಾದ ಕೆ ಬಾಲೂರವರು ಹಾಗೂ ದಾವಣಗೆರೆ ಮಹಾನಗರ ಪಾಲಿಕೆ ನೌಕರ ಸಂಘದ ಅಧ್ಯಕ್ಷರಾದ ಹಾಗೂ ಮೈಸೂರು ಮಹಾನಗರ ಪಾಲಿಕೆ ಸಂಘದ ಅಧ್ಯಕ್ಷರಾದಂಥ.
ಹನ್ನೊಂದಕ್ಕೂ ಹೆಚ್ಚು ಬೇಡಿಕೆಗಳನ್ನು ತಾವು ರಾಜ್ಯ ಸರ್ಕಾರದ ಮುಂದೆ ಇಟ್ಟಿದ್ದಾರೆ. ಅದನ್ನು ಈಡೇರಿಸಿಕೊಡಬೇಕು. ಹಲವಾರು ವರ್ಷಗಳಿಂದ ರಾಜ್ಯ ಸರ್ಕಾರದ ಮುಂದೆ ಇವರು ಬೇಡಿಕೆಗಳನ್ನು ಇಡ್ತಾ ಇದ್ರು ಕೂಡ ತಾವು ನೋಡ್ತಾ ಇರುವಂಥದ್ದು ಮೈಸೂರಿನ ವಿಜುವಲ್ಸ್. ಮೈಸೂರಲ್ಲೂ ಕೂಡ ರಾಜ್ಯ ಸರ್ಕಾರದ ವಿರುದ್ಧ ನೌಕರರು, ಪಾಲಿಕೆ ನೌಕರರು ಸಾಮೂಹಿಕ ರಜೆಯನ್ನು ಹಾಕಿ ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಮುಷ್ಕರವನ್ನು ಮಾಡ್ತಾ ಇದ್ದಾರೆ. ಹಲವಾರು ವರ್ಷಗಳಿಂದ ರಾಜ್ಯ ಸರ್ಕಾರದ ಮುಂದೆ ತಮ್ಮ ಬೇಡಿಕೆಗಳನ್ನು ಇಟ್ಟರೂ ಕೂಡ ಸರ್ಕಾರ ಇವರ ಒಂದು ಮನವಿಗೆ ಸ್ಪಂದಿಸಿಲ್ಲ. ಹೀಗಾಗಿ ನಾವು ಬಿಸಿ ಮುಟ್ಟಿಸಲೇಬೇಕು ಅನ್ನುವಂಥ ನಿಟ್ಟಿನಲ್ಲಿ ಬೃಹತ್ ಪ್ರತಿಭಟನೆಗೆ ಮುಂದಾಗಿದ್ದಾರೆ.
ರಾಜ್ಯ ಸರ್ಕಾರಕ್ಕೆ ಹನ್ನೊಂದಕ್ಕೂ ಹೆಚ್ಚು ಬೇಡಿಕೆಗಳನ್ನ ಮುಂದಿಟ್ಟಿದ್ದಾರೆ. ಸಾಮೂಹಿಕವಾಗಿ ರಜೆ ಹಾಕಿದ್ದಾರೆ. ಬಿಬಿಎಂಪಿ ಸೇರಿದಂತೆ ಹತ್ತು ಮಹಾನಗರ ಪಾಲಿಕೆ ರಾಜ್ಯದಲ್ಲಿ ಅಷ್ಟು ಮಹಾನಗರ ಪಾಲಿಕೆಗಳು ಬಂದ್ ಆಗಿದ್ದಾವೆ ಇವತ್ತು. ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ ಪ್ರತಿಭಟನೆ. ಮೈಸೂರು, ದಾವಣಗೆರೆ ಸೇರಿದಂತೆ ಹಲವು ಕಡೆ ರಾಜ್ಯದಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಪಾಲಿಕೆ ನೌಕರರು. ದಿನ ಬೆಳಗಾದ್ರೆ ಶುಚಿತ್ವದಿಂದ ಹಿಡಿದು ಎಲ್ಲ ಕೆಲಸಗಳಿಗೂ ಬೇಕಾಗಿರುವಂಥವರು ಮಹಾನಗರ ಪಾಲಿಕೆಯ ನೌಕರರು, ಸದಸ್ಯರು. ಅಂಥವರಿಗೆ ಈ ರೀತಿಯಾದಂಥ ಅನ್ಯಾಯ ಆಗ್ತಾ ಇರೋದು. ಸರ್ಕಾರದ ಮುಂದೆ ಬೇಡಿಕೆಗಳನ್ನು ಇಟ್ಟರೂ ಕೂಡ ಕಿವುಡುತನದಲ್ಲಿ ಕೂತ್ಕೊಂಡಿದೆ ಸರ್ಕಾರ. ಅವರ ಬಲಿ ಬೇಡಿಕೆಗಳಿಗೆ ಸ್ಪಂದಿಸ್ತಾ ಇಲ್ಲ, ಮನವಿಗೆ ಸ್ಪಂದಿಸ್ತಾ ಇಲ್ಲ, ಅವರ ಕೆಲಸಗಳನ್ನ ಮಾಡಿಕೊಡ್ತಾ ಇಲ್ಲ. ಫಸ್ಟ್ ಆಫ್ ಆಲ್ ಅವರುಗಳನ್ನು ಸರ್ಕಾರಿ ನೌಕರರು ಅಂತಾನೆ ಪರಿಗಣಿಸಿಲ್ಲ ಸರ್ಕಾರ. ಹೀಗಾಗಿ ಇದೀಗ ವಿವಿಧ ಬೇಡಿಕೆಗಳನ್ನು ಈಡೇರಿಸೋದಕ್ಕೋಸ್ಕರ ಮೆಗಾ ಪ್ರೊಟೆಸ್ಟ್ಗೆ ಮುಂದಾಗಿದೆ. ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮಹೇಶ್. ಮಹೇಶ್, ಬಿಬಿಎಂಪಿ ಸೇರಿದಂತೆ ಹತ್ತಕ್ಕೂ ಹೆಚ್ಚು ಮಹಾನಗರ ಪಾಲಿಕೆಗಳು ಇವತ್ತು ಪ್ರತಿಭಟನೆಗೆ ಮುಂದಾಗಿರುವಂಥದ್ದು ರಾಜ್ಯ ಸರ್ಕಾರದ ವಿರುದ್ಧ. ಹಲವಾರು ವರ್ಷಗಳಿಂದ ಇವರ ಬೇಡಿಕೆಗಳನ್ನು ರಾಜ್ಯ ಸರ್ಕಾರದ ಮುಂದೆ ಇಡ್ತಾ ಇದ್ರು ಕೂಡ ಕಿವಿಡತನದಲ್ಲಿ ಕೂತ್ಕೊಂಡಿರುವಂಥದ್ದು ಸರ್ಕಾರ. ಹೀಗಾಗಿ ಇವತ್ತು ಬೆಂಗಳೂರಿನಲ್ಲಿ ಫ್ರೀಡಂ ಪಾರ್ಕ್, ಮೈಸೂರು, ದಾವಣಗೆರೆ ಸೇರಿದಂತೆ ಹಲವೆಡೆ ಸಂಪೂರ್ಣವಾಗಿ ಬಂದಾಗಿದೆ ಮಹಾನಗರ ಪಾಲಿಕೆ. ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಏನಾಗ್ತಾ ಇದೆ ಅನ್ನುವಂಥ ಡೀಟೇಲ್ಸ್ ಕೊಡೋದಾದ್ರೆ.
ಈ ಸಂತೋಷ್, ಈಗಾಗಲೇ ನೋಡ್ಬೋದು ಫ್ರೀಡಂ ಪಾರ್ಕ್ ಹತ್ತು ಮಹಾನಗರ ಪಾಲಿಕೆ ಈಗಾಗಲೇ ಸರ್ಕಾರ ಇರ್ತದೆ. ಪ್ರಮುಖವಾಗಿ ಏನೊಂದು ಸರ್ಕಾರಿ ನೌಕರನಾಗಿ ನಮ್ಮನ್ನು ಕೂಡ ಪರಿಗಣಿಸಬೇಕು ಅನ್ನೋ ಒಂದೇ ಒಂದು ವೇದವಾಕ್ಯ ಹೇಳಿ ಇವತ್ತು ಏನು ಪ್ರತಿಭಟನೆ ಮುಂದಾಗಿದೆ. ಪ್ರಮುಖವಾಗಿ ಸುಮಾರು ಹತ್ತಕ್ಕೂ ಹೆಚ್ಚು ಬೇಡಿಕೆಗಳಿದೆ. ಅದರಲ್ಲಿ ಪ್ರಮುಖವಾಗಿ ಮೂರು ಬೇಡಿಕೆಗಳನ್ನು ಇಟ್ಕೊಂಡು ಇವತ್ತು ಫ್ರೀಡಂ ಪಾರ್ಕ್ ದೊಡ್ಡ ಮಟ್ಟಕ್ಕೆ ಬೃಹತ್ ಪ್ರತಿಭಟನೆ ಮಾಡುವಂತಿದೆ. ಬೆಂಗಳೂರು ಸೇರಿದಂತೆ ರಾಜ್ಯದ ಹತ್ತು ಮಹಾನಗರ ಪಾಲಿಕೆ ನೌಕರರು ಈಗಾಗಲೇ ಏನು ಫ್ರೀಡಂ ಪಾರ್ಕ್ ಬಂದು ಒಂದು ಠಿಕಾಣಿ ಹೂಡಿರುವಂತದ್ದು. ಏನು ಇವ್ರು ಹೇಳೋ ಪ್ರಕಾರ ಅನಿಷ್ಟವಾದ ಮುಷ್ಕರ ಮಾಡ್ತೀವಿ ನಾವು, ಸರ್ಕಾರ ಇದಕ್ಕೆ ಒಪ್ಪಿಗೆ ಕೊಡದೇ ಇದ್ರೆ ಒಂದ್ ರೀತಿಯಲ್ಲಿ ಇಲ್ಲೇ ಇಲ್ಲೇ ಕುತ್ಕೊಂಡಾಗುತ್ತೆ, ರಾತ್ರಿ ಎಲ್ಲ ಇಲ್ಲೇ ಕಲಿತೀವಿ ಅಂತ ಕೂಡ ಒಂದು ಹೋರಾಟದ ಹಮ್ಮಿಕೊಂಡಿರುವಂತದ್ದು. ಇನ್ನು ಉಳಿದಂತೆ ಏನು ಈಗಾಗಲೇ ನೋಡಬಹುದು, ಸಾಕಷ್ಟು ಕೂಡ ನಿನ್ನೆ ನಾವು ಮಾಧ್ಯಮದವ್ರು ಕೇಳಿದಾಗ ಎಲ್ಲೋ ಒಂದ್ ಕಡೆ ಕೇರ್ಲೆಸ್ ಆಗಿ ಉತ್ತರ ಕೊಟ್ಟಿರುವಂತದ್ದು. ಅಂದ್ರೆ ಇದಕ್ಕೆ ನಾವು ಅಧಿಕಾರಿಗಳು ಕೇಳ್ತೀವಿ, ಅವ್ರ ಮನವಿ ಕೊಳ್ಳಿ, ಮನವಿ ಕೊಟ್ಟ ನಂತರ ಮುಂದಿನ ದಿನಗಳಲ್ಲಿ ನಾವು ಮನವಿ ಆ, ಪರಿಶೀಲನೆ ಮಾಡ್ತೀವಿ ಅಂತ ಕೂಡ ಸರ್ಕಾರ ಅಧಿಕಾರಿಗಳು ಹೇಳಿಕೆ ಕೊಟ್ಟಿರುವಂತದ್ದು. ಇನ್ನು ಉಳಿದಂತೆ ಇವತ್ತು ಮಹಾನಗರ ಪಾಲಿಕೆಗಳು ಎಲ್ಲೂ ಕೂಡ ಕೆಲಸ ಆಗ್ತಿಲ್ಲ. ಅದರಲ್ಲೂ ಬೆಂಗಳೂರಿನ ಸುಮಾರು ಇನ್ನೂರ ಇಪ್ಪತ್ತೈದು ವಾರ್ಡ್ಗಳನ್ನು ಸೇರಿದಂತೆ ರಾಜ್ಯದ ವಿವಿಧ ಮಹಾನಗರ ಪಾಲಿಕೆಗಳು ಕೂಡ ಕೆಲಸಗಳು ಯಾವುದು ಕೂಡ ಆಗ್ತಿಲ್ಲ. ತೆರಿಗೆ ಕಟ್ಟೋದಾಗಿರ್ಬೋದು, ಅಥವಾ ಆರೋಗ್ಯ ಇಲಾಖೆ ಆಗಿರ್ಬೋದು, ಕಂದಾಯ ಇಲಾಖೆ ಆಗಿರ್ಬೋದು, ಅಥವಾ ನಕ್ಷೆ ಮಂಜೂರಾತಿ ಇವೆಲ್ಲನೂ ಕೂಡ ಆಗ್ತಿಲ್ಲ. ಇದಕ್ಕೆ ಬೆಂಬಲವಾಗಿ ಇವತ್ತು ಏನು ಒಂದು ಪೌರ ಕಾರ್ಮಿಕರು ಕೂಡ ಸೇರ್ಕೊಂಡಿರೋದು, ಪೌರ ಕಾರ್ಮಿಕರು ಕೂಡ ಇವತ್ತು ಸಸ್ಯವನ್ನು ಸಾಫ್ ಮಾಡಿ ಇವತ್ತು ನಾಳೆ ಪ್ರತಿಭಟನೆಗೆ ಬಂದಿರುವಂತದ್ದು. ಅಂದ್ರೆ ಎಲ್ಲೋ ಒಂದ್ ಕಡೆ ಮಹಾನಗರ ಪಾಲಿಕೆ ನೌಕರರು ನೀವು ದೊಡ್ಡ ಮಟ್ಟದ ಪ್ರತಿಭಟನೆ ಮಾಡ್ತಾ ಇದ್ರು ಕೂಡ ಸರ್ಕಾರ ಕ್ಯಾರೆ ಅಂತ ಇರೋದು ಎಲ್ಲೋ ಒಂದ್ ಕಡೆ ಸರ್ಕಾರದ ಅಧಿಕಾರಿಗಳು ಏನ್ ಸರ್ಕಾರಕ್ಕೆ ಸರಿಯಾಗಿ ಮಾಹಿತಿ ಕೊಟ್ಟಿರುವ ಅನ್ನೋ ಪ್ರಶ್ನೆ ಕೂಡ ಉದ್ಭವ ಆಗ್ತಿರೋದು. ಯಾಕಂದ್ರೆ ಸುಮಾರು ಮೂವತ್ತೆಂಟು ಸಾವಿರ ಜನ ನೌಕರರು ಇರುವಂತಹ ಮಹಾನಗರ ಪಾಲಿಕೆಯಲ್ಲಿ ಕೇವಲ ಬೆಂಗಳೂರಿನಲ್ಲಿ ಸುಮಾರು ಎಂಟು ಸಾವಿರದ ಒಂಬತ್ತು ಸಾವಿರ ನೌಕರರು ಬೇಕು, ಆದ್ರೆ ಇರೋಂಥದ್ದು ಬರೀ ಕೇವಲ ಮೂರು ಸಾವಿರ ನೌಕರರು. ಇನ್ನು ಆರೂವರೆ ಸಾವಿರ ನೌಕರರು ಖಾಲಿ ಇದೆ ಹುದ್ದೆಗಳು. ಆ ಹುದ್ದೆಗಳು ಕೂಡ ದುರ್ಬಳಕೆ ಮಾಡದೇನೆ ಒಂದ್ ರೀತಿಯಲ್ಲಿ ಸರ್ಕಾರ ಕೇರ್ಲೆಸ್ ಮಾಡ್ತಾ ಇದೆ. ಅಂದ್ರೆ ನಮ್ಗೆ ಒಂದ್ ರೀತಿಯ ಕೆಲಸದ ಒತ್ತಡ ಜಾಸ್ತಿ ಆಗ್ತಿದೆ. ನಾವು ಸುಮಾರು ಸಾರ್ವಜನಿಕ ಸರಿಯಾಗಿ ಒಂದ್ ರೀತಿಯಲ್ಲಿ ಇದು ಸರ್ವಿಸ್ ಮಾಡಕ್ಕೂ ಆಗ್ತಾ ಇಲ್ಲ. ಕೇವಲ ಮೂರ್ ಸಾವಿರ ನೌಕರರು ಇಟ್ಕೊಂಡು ನಾವೆಲ್ಲ ಮಾಡೋಣ ಅಂತ ಕೂಡ ಪ್ರಶ್ನೆ ಮಾಡ್ತಾರೆ ಒಂದಿದ್ದು. ಅಂದ್ರೆ ಇವತ್ತು ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಏನೊಂದು ಆ ಅಧ್ಯಕ್ಷರಾದಂತ ಅಮೃತ್ ರಾಜ್ ಅವರು ಕೂಡ ಈಗ ಏನು ಸಭೆಯನ್ನು ಉದ್ದೇಶಿಸಿ ಭಾಷಣ ಮಾಡ್ತಾರೆ. ಸದ್ಯಕ್ಕೆ ಏನು ಸರ್ಕಾರ ಅವ್ರನ್ನ ಈಗ ಏನು ಅಧಿಕಾರಿಗಳು ಅಂದ್ರೆ ಸಹಕಾರ ಇಲಾಖೆ ಅಧಿಕಾರಿಗಳು ಕೂಡ ಈಗಾಗಲೇ ಕರ್ಕೊಂಡಿರುವಂತದ್ದು ಅಮೃತ್ ರಾಜ್ ಅವ್ರನ್ನ. ಕೆಲವು ತಾಂತ್ರಿಕ ದೋಷಗಳಿದೆ, ಆ ಹಿನ್ನೆಲೆಯಲ್ಲಿ ನಮ್ಗೆ ಟೈಮ್ ಕೊಡ್ಬೇಕಂತ ಕೂಡ ಅವರ ಅಧಿಕಾರಿಗಳು ಏನು.
ನಮಗೂ ಕೂಡ ಈಗೇನು ಸದ್ಯಕ್ಕೆ ಇರ್ತಕ್ಕಂಥ ಸರ್ಕಾರಿ ನೌಕರಸ್ಥಿದ್ದಾರೆ ಅವರಂತೆ ನಮ್ಮನ್ನು ಕೂಡ ಪರಿಗಣಿಸ್ಬೇಕು ಸರ್. ಇದು ನಮ್ಮ ಮೊದಲನೇ ಬೇಡಿಕೆ.
ಪ್ರಮುಖವಾಗಿ ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತ್ನೆಲ್ಲ ಸರ್ಕಾರ ನಮ್ಮ ನೌಕರನಾಗಿ ಪರಿಗಣಿಸಿದ್ದಾರೆ. ನಿಮ್ಮ ಮಹಾನಗರ ಪಾಲಿಕೆಗೆ ಯಾಕೆ ಸರ್ ಇಷ್ಟೊಂದಿದೆಯೋ?
ಇದೇ ಒಂದು ನಮಗೆ ಮಾಡ್ತಕ್ಕಿರೋಂಥ ಒಂದು ದೊಡ್ಡ ಅನ್ಯಾಯ ಸರ್. ಯಾಕೆ ನಮಗೆ ಈ ರೀತಿ ತಾರತಮ್ಯ ಮಾಡ್ತಾ ಇದ್ದಾರೆ? ಒಂದು ಒಂದು ಗ್ರಾಮೀಣ ಕ್ಷೇತ್ರದಿಂದ ಒಂದು ಗ್ರಾಮ ಪಂಚಾಯತ್, ಆ ಗ್ರಾಮ ಪಂಚಾಯತ್ ಒಂದ್ ಗೆಳೆ ಒಂದ್ ವೇಳೆ ಅಪ್ಗ್ರೇಡ್ ಆಗಿ ಮೇಲ್ದರ್ಜೆಗೆ ಏರಿಸಿದಾಗ ಅದನ್ನ ಪಟ್ಟಣ ಪಂಚಾಯತ್ ಅಂತ ಪರಿಗಣಿಸ್ತಾರೆ. ಯಾವಾಗ ಅದು ಗ್ರಾಮೀಣ ಪಂಚಾಯತ್ ಇರುತ್ತೆ ಅವಾಗ ಅದು ಸರ್ಕಾರಿ ನೌಕರಸ್ಥರು ಸರ್ಕಾರಿ ಎಲ್ಲಾ ಸವಲತ್ತನ್ನು ಪಡೀತಾರೆ. ಅದನ್ನೇ ಒಂದು ವೇಳೆ ನಾವು ಮೇಲ್ಮಟ್ಟಕ್ಕೆ ಮೇಲ್ದರ್ಜೆಗೆ ಏರಿಸಿದಾಗ ಅದನ್ನ ಪಟ್ಟಣ ಪಂಚಾಯತ್ ಅಂತ ಹೇಳ್ಬಿಟ್ಟು ಸ್ಥಳೀಯ ಸಂಸ್ಥೆಗಳ ಇಲಾಖೆ ಒಳಪಡಿಸಿ ಅವರಿಗೆ ಅರೆ ಸರ್ಕಾರಿ ಅಂತ ಪರಿಗಣಿಸ್ತಾರೆ. ಯಾಕೆ ಸರ್ ಇದು ತಾರತಮ್ಯ? ಇದು ನಾವೇನ್ ಅದೇ ಮಾಡಿದೀವಿ ಸರ್? ಅಲ್ಲಿರೋ ಅಲ್ಲಿರ್ತಕ್ಕಂಥ ಸಿಬ್ಬಂದಿ ಕೂಡ ಕೆ ಪಿ ಎಸ್ ಸಿಯಿಂದನೇ ಬರ್ತಾರೆ, ನಾವು ಕೂಡ ಕೆ ಪಿ ಎಸ್ ಸಿಯಿಂದನೇ ಬಂದಿದ್ದೀವಿ. ಯಾವಾಗ ಸರ್ಕಾರಿ ನೌಕರಸ್ಥ ಅಂತೇಳಿ ನಾವು ಕೆ ಪಿ ಎಸ್ ಸಿ ಒಳಗೆ ನಾವು ಎಕ್ಸಾಮ್ ಬರ್ದ್ಬಿಟ್ಟು ಸೆಲೆಕ್ಷನ್ ಆಗ್ಬಿಟ್ಟು ಯಾವಾಗ ಇದು ಸ್ಥಳೀಯ ಸಂಸ್ಥೆ ಒಳಗೆ ಬಂದ್ಬಿಟ್ಟು ಅವಾಗ ಮಾತ್ರ ಇದು ಒಂದು ಮಲತಾಯಿ ಧೋರಣೆ ನಮ್ಗೆ ಕಂಡು ಬಂದಿದ್ದು ಸರ್. ಈ ರೀತಿ ಅನ್ಯಾಯ ನಮಗೆ ಸಹಿಸ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ ಸರ್. ಮುಖ್ಯವಾಗಿ ಇಲ್ಲಿ ಒಂದು ಸರಿಸುಮಾರು ಎಪ್ಪತ್ತರಿಂದ ಎಂಬತ್ತು ಪ್ರತಿಶತ ನೌಕರಸ್ಥರಲ್ಲಿ ನಮ್ಮ ಪೌರ ಕಾರ್ಮಿಕರಿರ್ತಾರೆ. ಪೌರ ಕಾರ್ಮಿಕರನ್ನ ಆರೋಗ್ಯ ಜ್ಯೋತಿ ಸಂಜೀವಿನಿಯಿಂದ ಅವರಿಗೆ ಏನು ಆರೋಗ್ಯ ಭಾಗ್ಯ ಕೊಡದೆ ಬೇರೆ ಅನ್ಯ ಇಲಾಖೆದವರಿಗೆ ಯಾವುದೇ ರೀತಿಯ ರೋಜರಿ ರೋಗ ರುಜಿನ ಬರದೇ ಇದ್ರು ಕೂಡ ಅವರಿಗೆ ಪರಿಗಣಿಸಿ ನಮ್ಮಲ್ಲಿ ಒಂದು ಸ್ವಚ್ಛತೆಯಲ್ಲಿ ಜನರಿಗೆ ಯಾವುದೇ ರೀತಿಯ ಆರೋಗ್ಯ ಸಮಸ್ಯೆ ಕಾಡದೇ ಇರುವಂತ ಒಂದು ವ್ಯವಸ್ಥೆ ಮಾಡ್ತಾರೆ. ಅವರಿಗೆ ಈ ಒಂದು ಸವಲತ್ತು ಬದಿಗೊತ್ತಿ ಕೇವಲ ಬೇರೆ ಅಂದ್ರೆ ರಾಜ್ಯ ಸರ್ಕಾರಿ ನೌಕರಸ್ಥರು ಕೊಡ್ತಾ ಇದ್ರೆ ಬಹಳ ದೊಡ್ಡ ಅನ್ಯಾಯ ಸರ್. ನಾವು ಕೂಡ ಸರ್ಕಾರಿ ನೌಕರಸ್ಥರೇ ಸರ್ಕಾರಿ ನೌಕರಸ್ಥರೇ ನಮ್ಮ ಪೌರ ಕಾರ್ಮಿಕರು ಕೂಡ ಸರ್ಕಾರಿ ನೌಕರಸ್ಥರೇ. ಸೊ ಅದಕ್ಕೋಸ್ಕರ ನಮಗೆ ಈಗೇನು ಆರೋಗ್ಯ ಸಂಜೀವನಿ ಬೇಡಿಕೆ ಇದೆ ನಮಗೂ ಕೂಡ ಬರ್ಬೇಕು ಸರ್. ಅದು.
ಸರ್ ನೀವು ಹೇಳಿ ಸರ್, ಈಗ ಪ್ರಮುಖವಾಗಿ ಏನೋ ಒಂದು ರೀತಿಯಲ್ಲಿ ಅಂದ್ರೆ ಸಾಂಕೇತಿಕವಾಗಿ ಮಾಡ್ತಾ ಇದ್ದೀರಾ ಅಥವಾ ಕಂಟಿನ್ಯೂ ಅನಿರ್ದಿಷ್ಟಾವಧಿ ಮಾಡ್ತಾ ಇದ್ದೀರಾ?
ಇವತ್ತು ಹತ್ತು ಮಹಾನಗರ ಪಾಲಿಕೆ ಇವತ್ತೇನು ಅನಿರ್ದಿಷ್ಟ ಸ್ಟ್ರೈಕ್ ಮಾಡ್ತಾ ಇದ್ದೀವಿ. ಅದು ಫಸ್ಟ್ ಮೊದಲನೇದು ಸಿ ಎನ್ ಆರ್ ರೂಲ್ ಪರಿಷ್ಕರಣೆ ಆಗಬೇಕು. ಎರಡನೇದು ರಾಜ್ಯ ಸರ್ಕಾರಿ ನೌಕರೆಂದು ಘೋಷಣೆ ಮಾಡಬೇಕು. ಆಮೇಲೆ ಸಂಜೀವ ಆರೋಗ್ಯ ಸಂಜೀವನಿ ಕೂಡ ನಮಗೆ ಮಹಾನಗರ ಪಾಲಿಕೆ ನೌಕರರಿಗೆ ಕೂಡ ಆಗಬೇಕು
ನಿಮ್ಮ ಸರ್ಕಾರಿ ನೌಕರ ಘೋಷಣೆ ಮಾಡೋಕ್ಕೆ ಸರ್ಕಾರ ಎಲ್ಲೋ ಒಂದ್ ಕಡೆ ಆರ್ಥಿಕ ಸಂಕಷ್ಟ ಸಿಗುತ್ತೆ ಅನ್ನೋ ಭಯ ಇದೆ.
ಸರ್. ಆರ್ಥಿಕ ಸಂಕಷ್ಟ ಅದು ಅವ್ರಿಗೆ ಗೊತ್ತೇ ಇರುತ್ತೆ.
ಯಾಕಂದ್ರೆ ಮೂವತ್ತೆಂಟು ಸಾವಿರ ಜನ ನೌಕರರಿದ್ದೀರಾ, ಒಂದೇ ಸತಿ ನೀವು ತಗೊಂಡ್ರೆ ಅವರಿಗೆಲ್ಲ ಒಂದ್ ಕಡೆ ಆರ್ಥಿಕ ಸಂಕಷ್ಟ ಎದುರಾಗುತ್ತೆ.
ಏನು ಸಮಸ್ಯೆ ಏನಿಲ್ಲ ರೀ, ಸಂಬಳ ಮಾತ್ರ ಕೊಡ್ತಾ ಇದಾರಲ್ಲ, ಸಂಬಳ ಜೊತೆ ಕೊಡ್ತಾ ಇದಾರೆ ನಮ್ಮ ಸರ್ಕಾರಿ ನೌಕರ ಅಂತ ಘೋಷಣೆ ಮಾಡಕ್ಕೆ ಏನು ಸಮಸ್ಯೆ ಇದೆ?
ಅಲ್ಲ, ಕೆಲವ್ರಿಗೆ ಈಗ ಮುಂಬಡ್ತಿ ಕೊಡ್ಬೇಕಾಗತ್ತೆ, ಮುಂಬಡ್ತಿಯಲ್ಲೂ ಕೂಡ ಸಂಬಳ ಹೆಚ್ಚಾಗುತ್ತೆ.
ಮುಂಬರ್ತಿ ಬೇರೆ ಇಲಾಖೆದವ್ರಿಗೆ ಮುಂಬರ್ತಿ ಕೊಟ್ಟರೆ ಸಂಬಳ ಹೆಚ್ಚಾಗೋದಿಲ್ವಾ?
ಮತ್ತೆ ನಿಮ್ಮ ಮೇಲೆ ಯಾಕೆ ಸರ್ ತಾರತಮ್ಯ ಅವ್ರಿಗೆ?
ಅದನ್ನೇ ಈಗ ಹತ್ತು ವರ್ಷದಿಂದ ನಾವು ಕಾಯ್ತಾ ಇದ್ದೀವಿ. ಹತ್ತು ವರ್ಷದಿಂದ ನಮ್ಗೆ ಯಾವುದೂ ಮುಂಬರ್ತಿ ನೀಡಿಲ್ಲ. ಪ್ರತಿ ಇಲಾಖೆಯಲ್ಲಿ ಪ್ರತಿ ವರ್ಷ ಸಿ ಅಂಡರ್ ರೂಲ್ ಪ್ರಕಾರ ಪ್ರತಿ ವರ್ಷ ಕೂಡ ಅವರು ಸೀನಿಯರಿಟಿ ಮಾಡ್ತಾರೆ, ಪ್ರತಿ ವರ್ಷ ಅವ್ರಿಗೆ ಮುಂಬರ್ತಿ ಕೊಡ್ತಾ ಇದ್ದಾರೆ. ಮಹಾನಗರ ಪಾಲಿಕೆಯವರು ಏನ್ ಮಾಡಿದ್ರು?
ಸರ್, ಒಂದು ವೇಳೆ ಕೊಡಲಿಲ್ಲ ಅಂದ್ರೆ ನಿಮ್ಗೆ ಈಗ ಹೋರಾಟದಲ್ಲಿ ನಿಮ್ಗೆ ಜಯ ಸಿಕ್ಕಿಲ್ಲ, ಮುಂದಿನ ಹೋರಾಟ ಹೇಗಿರುತ್ತೆ?
ಯಾಕಾಗಿಲ್ಲ?
ನಾವು ಇದೇ ಥರ ನಿರಂತರವಾಗಿ ಹೋರಾಟ, ಉಗ್ರ ಹೋರಾಟ ಮಾಡ್ತೀವಿ ಅಂತ ನಮ್ಮ ಎಲ್ಲ ಹತ್ತು ಮಹಾನಗರ ಪಾಲಿಕೆ ಅಧಿಕಾರಿ ಸಿಬ್ಬಂದಿಯವರು ಕೂಡ ನಾವು ಇದೇ ರೀತಿ ಕಂಟಿನ್ಯೂ ಮಾಡ್ತೀವಿ ಅಂತ ಭರವಸೆ ಕೊಡ್ತಾ ಇದ್ದೀವಿ ಸರ್.
ಸರ್ಕಾರಕ್ಕೆ ನಮ್ಮ ಮನವಿಗೆ ನೀವು ಕೊಡ್ತಾ ಇದ್ದೀರಾ ಸರ್?
ಕೊಟ್ಟಿವಿ, ಇದಕ್ಕಿಂತ ಮುಂಚೆನೂ ಕೊಟ್ಟಿವಿ, ಈಗೂ ಕೊಡ್ತಾ ಇದ್ದೀವಿ. ಸೊ ಎಲ್ಲರೂ ಕಮಾಂಡ್ ಆಗಿ ನಾವು ಉಗ್ರ ಹೋರಾಟ ಮಾಡ್ತೀವಿ.
ಅಂದ್ರೆ ಏನ್ ಹೇಳ್ತಾ ಇದ್ದೀರಾ ಸರ್ಕಾರದವರು?
ಸರ್ಕಾರ ಅವರು ಇದೇ ಮಾಡ್ತೀವಿ ಅಂತ ಹೇಳ್ತಾ ಇರ್ತಾರೆ, ಬಟ್ ನಮ್ಮ ಏನು ನಮ್ಮ ಆದ್ಯ ಕರ್ತವ್ಯ ನಾವು ಮಾಡ್ತಾ ಇದ್ದೀವಲ್ಲ, ನಮ್ಗೆ ಆದ ಸೌಲಭ್ಯಗಳು ಸಿಗ್ತಾ ಇಲ್ಲ.
ಅಂದ್ರೆ ಪಾಲಿಕೆ ನೌಕರ ಅಂದ್ರೆ ಎಲ್ಲೊಂದ್ ಕಡೆ ಸರ್ಕಾರಕ್ಕೆ ಮಲ್ತಾಯಿ ಮಕ್ಕಳು ಅಂತಾರನ?
ಹೌದು, ಅದೇ ಥರ ನೋಡ್ತಾ ಇದ್ದಾರೆ ನಮಗೆ. ನಾವು ಕೂಡ ಸರ್ಕಾರಿ ನೌಕರರು, ಅರೆ ಸರ್ಕಾರಿ ನೌಕರ ಅಂತ ಪರಿಗಣಿಸಲು ಕೂಡ ಸರ್ಕಾರದಿಂದ ಸಿಗ್ತಕ್ಕಂಥ ಸೌಲಭ್ಯಗಳು ಕೂಡ ಯಾವುದೇ ಇಲ್ಲಿವರೆಗೂ ನಮ್ಗೆ ಸಿಕ್ಕಿಲ್ಲ. ಸೊ ಸಿಗುವವರೆಗೂ ನಾವು ಎಲ್ಲ ಹತ್ತು ಮಹಾನಗರ ಪಾಲಿಕೆ ನೌಕರ ಸಂಘದವರು ಕೂಡಿಕೊಂಡು ನಾವು ಅರ್ಜಿ ಕೊಟ್ಟಿದ್ದೇವೆ. ಇನ್ನು ಮುಂದೆ ಅದೇ ರೀತಿ ಕಂಟಿನ್ಯೂ ಉಗ್ರ ಹೋರಾಟ ಮಾಡಕ್ಕೆ ನಾವು ಸಿದ್ಧರಿದ್ದೀವಿ.
ನೀವು ಯಾಕೆ ಬಡ್ತಿ ಕೊಡಲ್ಲ? ಯಾಕೆ ಅದನ್ನ ಕಡತದಲ್ಲೇ ಇಟ್ಟಿದ್ದೀರಿ? ಅದನ್ನ ಜಾರಿ ಮಾಡಿ ನಮಗೆ ಮುಂಬಡ್ತಿ ಕೊಡಬೇಕು. ಮುಂಬಡ್ತಿ ಕೆ ಎಂ ಸಿ ಆಕ್ಟ್ ಪ್ರಕಾರ ಸಾವಿರದ ಒಂಬೈನೂರ ಎಪ್ಪತ್ತೆರಡನೇ ಸೆಕ್ಷನ್ ಎಂಬತ್ಮೂರು ಪ್ರಕಾರ ನಮಗೆ ಮುಂಬಡ್ತಿಗಳಿದೆ. ಇವತ್ತು ನೋಡಿ, ನಮ್ಮ ಚಿಕ್ಕಪ್ಪ ದೇಶ ವಿದೇಶಗಳಿಂದ ದಸರಾ ನೋಡಕ್ ಬರ್ತಾರೆ. ದಸರಾ
ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸಿ ರಾಜ್ಯದ ಎಲ್ಲ ಮಹಾನಗರ ಪಾಲಿಕೆಗಳಲ್ಲೂ ಕೂಡ ಇವತ್ತು ಕೆಲಸವನ್ನು ಬಹಿಷ್ಕರಿಸಿ ನೌಕರರು ಪ್ರತಿಭಟನೆಗೆ ಇಳಿದಿರ್ತಕ್ಕಂಥದ್ದು. ಈಗಾಗಲೇ ಮೈಸೂರು ಬೆಂಗಳೂರಿಗೂ ಬೆಂಗಳೂರಿನಲ್ಲಿ ಬೃಹತ್ ಪ್ರತಿಭಟನೆಯನ್ನು ಕೂಡ ಮಹಾನಗರ ಪಾಲಿಕೆ ನೌಕರರು ಹಮ್ಮಿಕೊಂಡಿರ್ತಕ್ಕಂಥದ್ದು. ಮೈಸೂರಿನಲ್ಲೂ ಕೂಡ ಪಾಲಿಕೆ ನೌಕರರ ಪ್ರತಿಭಟನೆಯ ಕಾವು ಜೋರಾಗಿರ್ತಕ್ಕಂಥದ್ದು. ಬೆಳ್ಳಂಬೆಳಿಗ್ಗೆ ಮೈಸೂರಿನಲ್ಲಿ ಒಂದು ಪ್ರತಿಭಟನೆಗೆ ಮುಂದಾಗಿರ್ತಕ್ಕಂಥದ್ದು. ಕೆಲಸಗಳನ್ನು ಬಹಿಷ್ಕರಿಸಿ ಮೈಸೂರು ಮಹಾನಗರ ಪಾಲಿಕೆ ನೌಕರರು ಈಗ ಪ್ರತಿಭಟನೆಗೆ ಮುಂದಾಗಿರ್ತಕ್ಕಂಥದ್ದು. ನೀವು ಅವರು ಇಟ್ಕೊಂಡಿರ್ತಕ್ಕಂಥ ಪ್ಲಕಾರ್ಡ್ಗಳನ್ನು ಕೂಡ ಗಮನಿಸ್ಬೋದು. ಅವರ ಬೇಡಿಕೆಗಳನ್ನು ಪ್ಲಕಾರ್ಡ್ಗಳಲ್ಲಿ ಒಂದು ಮುದ್ರಿಸಿ ಒಂದು ತಂದು ಇಲ್ಲಿ ಪ್ರತಿಭಟನೆಯಲ್ಲಿ ಭಾಗಿಯಾಗಿರ್ತಕ್ಕಂಥದ್ದು. ಪ್ರಮುಖವಾಗಿ ರಾಜ್ಯ ಸರ್ಕಾರಿ ನೌಕರರುಗಳಿಗೆ ಏನು ಆ ಒಂದು ಸೌಲಭ್ಯಗಳು ಸಿಗ್ತವೆ, ಆ ಎಲ್ಲ ಸೌಲಭ್ಯಗಳು ಕೂಡ ನಮ್ಮಂಥ ಸ್ಥಳೀಯ ಸಂಸ್ಥೆಗಳಲ್ಲಿ ಅಂದರೆ ಮೈ ಪ ನಗರ ಪಾಲಿಕೆಗಳಲ್ಲಿ ಕೆಲಸ ಮಾಡುವಂತಹ ಸಿಬ್ಬಂದಿಗಳಿಗೂ ಕೂಡ ವಿಸ್ತರಿಸಬೇಕು ಅನ್ನುವಂತಹದ್ದು ಏನು ಯೋಜನೆಗಳಿವೆ, ಸೌಲಭ್ಯಗಳಿವೆ, ನಮ್ಮ ನಾವೆಲ್ಲರೂ ಕೂಡ ಅದರಿಂದ ವಂಚಿತರಾಗಿದ್ದೀವಿ. ಆ ಎಲ್ಲ ಸೌಲಭ್ಯಗಳನ್ನು ನಮಗೂ ಕೂಡ ವಿಸ್ತರಿಸಬೇಕು ಅನ್ನುವಂತಹದ್ದು ಇವರ ಪ್ರಮುಖ ಬೇಡಿಕೆ ಆಗಿರ್ತಕ್ಕಂತಹದ್ದು. ನಾನು ಇಲ್ಲಿಕ್ಕೆಲ್ಲ ಪ್ರತಿಭಟನೆ ನಿರತ ನೌಕರರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್, ಹೇಳಿ ಸರ್, ನಿಮ್ಮ ಇವತ್ತು ಪ್ರತಿಭಟನೆಯ ಉದ್ದೇಶ ಮತ್ತು ಬೇಡಿಕೆಗಳು ಯಾವ್ಯಾವ್ದಿದೆ?
ಸರ್, ನಮ್ಮದು ಪ್ರಮುಖವಾಗಿ ಏಳು ಬೇಡಿಕೆಗಳನ್ನ ಇಟ್ಕೊಂಡು ಮಾಡ್ತಾಯಿದ್ದೀವಿ. ಒಂದು ಸಿ ಆರ್ ಎನ್ ರೂಲ್, ನೇಮಕಾತಿ ನಿಯಮಗಳನ್ನೇ ಬದಲಾವಣೆ ಮಾಡಬೇಕು. ನೇಮಕಾತಿ ನಿಯಮಗಳಲ್ಲಿ ನಮಗೆ ಫಿಫ್ಟಿ ಪರ್ಸೆಂಟ್ ಕಾಯಂ, ಫಿಫ್ಟಿ ಪರ್ಸೆಂಟು ಔಟ್ಸೋರ್ಸ್ ಕೊಟ್ಟಿರೋದ್ರಿಂದ ತುಂಬ ತಾರತಮ್ಯ ಆಗಿದೆ, ಅನ್ಯಾಯ ಆಗಿದೆ. ಮತ್ತು ಸೆವೆಂತ್ ಪೇ ಕಮಿಷನ್ ಏನಿದೆ ಅದು ರಾಜ್ಯ ಸರ್ಕಾರಿ ನೌಕರರ ಥರನೇ ನಮಗೆ ಪರಿಷ್ಕರಿಸಿ ಎಸ್ ಎಫ್ ಸಿ ಹಣದಲ್ಲಿ, ಅಂದರೆ ರಾಜ್ಯ ಸರ್ಕಾರದಿಂದನೇ ಕೊಡಬೇಕು ಅಂತ ಇದೆ. ಮತ್ತು ನಮ್ಮ ಪೌರಕಾರ್ಮಿಕರ ವೇತನ ಅಂದರೆ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಏನು ಆಯ್ಕೆ ಆಗಿದ್ದಾರೆ ಪೌರಕಾರ್ಮಿಕರು, ಒಂದು ನೂರ ಎಪ್ಪತ್ತು ಜನ ಮತ್ತು ಇನ್ನೂರ ಎಪ್ಪತ್ತೆರಡು ಜನಕ್ಕೆ ಸಂಬಳನ ಎಂಬತ್ತು ಪರ್ಸೆಂಟು ಎಸ್ ಎಫ್ ಸಿ ಹಣದಲ್ಲಿ ಜಾರಿ ಮಾಡ್ತಾ ಇದ್ದಾರೆ, ಈಗ ಕಳಿಸ್ತಾ ಇದ್ದಾರೆ. ಇನ್ನು ಇಪ್ಪತ್ತು ಪರ್ಸೆಂಟ್ನ ಮೈಸೂರು ಮಹಾನಗರ ಪಾಲಿಕೆ ತೆರಿಗೆ ತಗೊಂಡು ಸಂಬಳ ಕೊಡಿ ಅಂತ ಇದ್ದಾರೆ. ಇದು ಅವೈಜ್ಞಾನಿಕ, ಇದು ಮುಂದಿನ ದಿನದಲ್ಲಿ ಮಾರಕ ಆಗುತ್ತೆ. ಹಾಗಾಗಿ ನಮಗೆ ಎಸ್ ಎಫ್ ಸಿ ಕರ್ನಾಟಕ ರಾಜ್ಯ ಹಣಕಾಸು ಆಯೋಗದಿಂದನೇ ನಮಗೆ ಸಂಬಳ ಕೊಡಬೇಕು. ಇವತ್ತು ಕಾಯಂ ಕೊಟ್ಬಿಟ್ಟು ನೀವು ಸಂಬಳ ಕೊಡೋದಕ್ಕೆ ತೆರಿಗೆ ಹಣದಲ್ಲಿ ಕೊಡಿ ಅಂದರೆ ನಾವೇನು ಭಿಕ್ಷೆ ಬೇಡಕ್ಕೆ ಹೋಗ್ಬೇಕಾ ಸ್ವಾಮಿ? ಹಾಗಾಗಿ ದಯಮಾಡಿ S A F C F F C F C ಹಣದಲ್ಲೇ ಕೊಡಬೇಕು ಅನ್ನೋದು ನಮ್ಮ ಪ್ರಮುಖವಾದದ್ದು. ಮತ್ತು ನಮಗೆ ಕೆ ಜಿ ಡಿ ಇಲ್ಲ, ಜಿ ಪಿ ಎಫ್ ಇಲ್ಲ, ಗ್ರೂಪ್ ಇನ್ಸೂರೆನ್ಸ್ ಇಲ್ಲ. ಕಾಯಂ ಕೊಡ್ತಿದ್ರಿ, ಕೆ ಜಿ ಡಿ ಯಾಕೆ ಕೊಡ್ತಾ ಇಲ್ಲ? ಸ್ಥಳೀಯ ಪಾಲಿಕೆ ನೌಕರರಿಗೆ ಕೆ ಜಿ ಡಿ ಕೊಡಲ್ಲ, ಗ್ರೂಪ್ ಇನ್ಸ ಇನ್ಸೂರೆನ್ಸ್ ಕೊಡಲ್ಲ, ಜಿ ಪಿ ಎಫ್ ಕೊಡಲ್ಲ ಅಂದರೆ ಇನ್ನು ಯಾವ ರೀತಿ ಕಾಯಂ ಇದು? ಹಾಗಾಗಿ ಈ ಒಂದು ಬೇಡಿಕೆಗಳಾಗಬೇಕು. ಮತ್ತು ರಾಜ್ಯ ಕ್ರೀಡಾಕೂಟಗಳಲ್ಲಿ ನಮ್ಮನ್ನು ಭಾಗವಹಿಸೋಕ್ಕೆ ಅವಕಾಶ ಇಲ್ಲ. ಅವ್ರೇನು ಮಾಡ್ತಾ ಇದ್ದಾರೆ, ನಮಗೆ ಕಸ ಗುಡ್ಸೋಕ್ಕೆ ಮಾಡಿದ್ದಾರೆ. ಇಡೀ ದೇಶ ವಿದೇಶಗಳಿಂದ ಬರ್ತಾ ಇದ್ದಾರೆ ಇಲ್ಲಿ ಕ್ರೀಡಾಕೂಟಕ್ಕೆ, ಆದರೆ ನಮ್ಗೆ ಅವಕಾಶ ಕೊಡ್ತಾ ಇಲ್ಲ. ದಯಮಾಡಿ ಪೌರ ಕಾರ್ಮಿಕರಿಗೆ ಮುಂದಿನ ದಸರಾದಲ್ಲಿ ಕ್ರೀಡಾಕೂಟ ಆಗುವಾಗ ನಮ್ಮ ಪೌರ ಕಾರ್ಮಿಕರು ಕೂಡ ಅಲ್ಲಿ ಭಾಗವಹಿಸಿ ಪ್ರೈಸ್ ತಗೊಳಕ್ಕಾಗಬೇಕು ಅನ್ನೋದು.
ಒಂದು ವೇಳೆ ನಿಮ್ಮ ಬೇಡಿಕೆಗಳು ಈಡೇರಲಿಲ್ಲ ಅಂದ್ರೆ ನಿಮ್ಮ ನಿಲುವು ಏನಾಗಿರ್ತದೆ?
ಸರ್, ಒಂದು ವೇಳೆ ನಮ್ಮ ಬೇಡಿಕೆಗಳು ಸನ್ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಪೌರ ಕಾರ್ಮಿಕರ ಪರವಾಗಿ, ಪಾಲಿಕೆ ಪರವಾಗಿದ್ದಾರೆ ಅಂತ ನಾವು ನಂಬಿದ್ದೀವಿ. ನಮ್ಮ ಪರವಾಗಿ ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ. ಒಳ್ಳೆ ಸಿ ಎಮ್ ಇದ್ದಾರೆ ಕರ್ನಾಟಕ ರಾಜ್ಯದಲ್ಲಿ, ಒಳ್ಳೆ ಡಿ ಸಿ ಎಮ್ ಇದ್ದಾರೆ, ಒಳ್ಳೆ ಗೃಹ ಮಂತ್ರಿ ಇದ್ದಾರೆ. ನಮಗೆ ಸಕಾರಾತ್ಮಕವಾಗಿ ಸ್ಪಂದಿಸಿ ನಮಗೆ ಕೆಲಸ ಮಾಡಲಿಕ್ಕೆ ಮಾಡೇ ಮಾಡ್ತಾರೆ ಅನ್ನೋ ದೃಢ ಸಂಕಲ್ಪ ಮತ್ತು ನಂಬಿಕೆ ಕೂಡ ಇದೆ. ಆಗಿಲ್ಲ ಅನ್ನುವಾಗ ನಮ್ಮ ಸಂಘಟನೆಗಳು ಇದೆ ಸರ್. ಬಾಬಾ ಸಾಹೇಬ್ ಅಂಬೇಡ್ಕರ್ ತೋರಿಸ್ಕೊಟ್ಟಿದ್ದು ನಮಗೆ ಏನು ಅನುಕೂಲ ಸಿಕ್ಕಿಲ್ಲ ಅಂದರೆ ಹೋರಾಟ ಮಾಡಿ ಅಂದಿದ್ರಿ, ಹೋರಾಟ ಮಾಡ್ತೀವಿ.
ಇದಿಷ್ಟು ಇಲ್ಲಿನ ಪಾಲಿಕೆ ನೌಕರ.